ಪಕ್ಕದ ಮನೆಯ ಹುಡುಗನ ಕಣ್ಣುಗಳು ಬೆಂಕಿಯಂತೆ ಅವಳನ್ನು ಹಿಂಬಾಲಿಸುತ್ತಿವೆ. ಪ್ರತಿ ನೋಟದಲ್ಲೂ ಒಂದು ರಹಸ್ಯ, ಪ್ರತಿ ಸ್ಪರ್ಶದಲ್ಲೂ ನಿಷೇಧಿತ ಬಯಕೆ. ಗಂಡನಿಗೆ ಗೊತ್ತಿಲ್ಲ. ಅವಳ ಹೃದಯದ ಬಾಗಿಲು ತೆರೆದಿದೆ, ಆದರೆ ಯಾರಿಗೆ? ಅವಳು ಅಂಗಳದಲ್ಲಿ ನಿಂತು ತುಳಸಿ ಗಿಡಕ್ಕೆ ನೀರು ಹಾಕುತ್ತಿದ್ದಳು. ಸೀರೆಯ ಸೆರಗು ಗಾಳಿಗೆ ಹಾರಾಡುತ್ತಾ ಅವಳ ಬೆನ್ನಿನ ಸೊಂಪನ್ನು ತೆರೆದಿಟ್ಟಿತ್ತು. ರವಿ, ಪಕ್ಕದ ಮನೆಯ ಹುಡುಗ, ತನ್ನ ಬಾಲ್ಕನಿಯಲ್ಲಿ ನಿಂತು ನೋಡುತ್ತಿದ್ದ. ಅವನ ಕಣ್ಣುಗಳು ಕಾಮದ ಬಾಣಗಳಂತೆ ಅವಳ ಬೆನ್ನಿಗೆ ನಾಟುತ್ತಿದ್ದವು. ಛೇ, ಇವನ್ಯಾಕೆ ಹೀಗೆ ಕಣ್ಣು ಬಿಟ್ಟು ನೋಡುತ್ತಾನೋ? ಸಾಲ್ಟ್ ಅಟ್ಕಂಡ್ರಿ ನಾವು, ಅವಳು ಮನಸ್ಸಿನಲ್ಲೇ ಅಂದುಕೊಂಡಳು. ಆದರೂ ಆ ನೋಟದಲ್ಲಿ ಒಂದು ಬಗೆಯ ಸೆಳೆತವಿತ್ತು. ಅವಳು ನೀರು ಹಾಕುವುದು ಮುಗಿಸಿ ಒಳಗೆ ಹೋದಳು. ರವಿ ಇನ್ನೂ ಅಲ್ಲೇ ನಿಂತಿದ್ದ. ಅವಳ ನೆನಪು ಅವನ ತಲೆಯಲ್ಲಿ ಸುಳಿದಾಡುತ್ತಿತ್ತು. ಅವಳ ನಗು, ಅವಳ ಮಾತು, ಅವಳ ನಡೆಯೆಲ್ಲವೂ ಅವನಿಗೆ ಒಂದು ರೀತಿಯ ಹುಚ್ಚು ಹಿಡಿಸಿದಂತಿತ್ತು. ಮಧ್ಯಾಹ್ನ ಅವಳು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಬಿಸಿಲಿನ ಎಳಕೆ ಬೆವರು ಅವಳ ಹಣೆಯ ಮೇಲೆ ಮೂಡಿತ್ತು. ರವಿಗೆ ಕಾಫಿ ತರಲು ಹೇಳಿದ್ದಳು. ಅವನು ಬಂದಾಗ ಅವಳ ಸೀರೆಯನ್ನು ಸರಿಪಡಿಸುತ್ತಿದ್ದಳು. ರವಿ ಕಣ್ಣು ಅವಳ ತೆರೆದ ಹೊಟ್ಟೆಯ ಮೇಲೆ ಹೋಯಿತು. ಕ್ಷಣಕಾಲ ಇಬ್ಬರೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಹಾವು ಹೀಗೆ ನೋಡಬೇಡ ಕಣ್ರೀ, ಗಂಡ ನೋಡಿದ್ರೆ ಸರಿ ಇರಲ್ಲ, ಅವಳು ನಡುಗುವ ದನಿಯಲ್ಲಿ ಹೇಳಿದಳು. ನಾನು ನೋಡದೇ ಇರೋಕೆ ಆಗುತ್ತ? ರವಿ ಕೇಳಿದ. ಅವನ ಧ್ವನಿಯಲ್ಲಿ ಕಾಮ ತುಂಬಿತ್ತು. ಅವಳು ಏನೂ ಹೇಳದೆ ತಲೆ ತಗ್ಗಿಸಿದಳು. ರವಿ ಕಾಫಿ ಕೊಟ್ಟು ಹೊರಟು ಹೋದ. ಅವಳು ಕಿಟಕಿಯಿಂದ ಅವನನ್ನು ನೋಡುತ್ತಿದ್ದಳು. ಅವನ ಹೆಗಲುಗಳು ಅಗಲವಾಗಿದ್ದವು. ಅವನ ನಡಿಗೆಯಲ್ಲಿ ಒಂದು ರೀತಿಯ ಗತ್ತು ಇತ್ತು. ರಾತ್ರಿ ಊಟ ಆದ ಮೇಲೆ ಅವಳು ಟೆರೆಸ್ ಮೇಲೆ ನಿಂತು ಗಾಳಿ ಸೇವಿಸುತ್ತಿದ್ದಳು. ಚಂದ್ರನ ಬೆಳಕು ಅವಳ ಮುಖದ ಮೇಲೆ ಬಿದ್ದು ಅದನ್ನು ಬೆಳಗಿಸುತ್ತಿತ್ತು. ರವಿ ಮೆಲ್ಲಗೆ ಟೆರೆಸ್ ಮೇಲೆ ಬಂದ. ಏನ್ ಮಾಡ್ತಿದೀಯಾ? ಅವನು ಕೇಳಿದ. ಗಾಳಿ ಸೇವಿಸ್ತಿದ್ದೀನಿ, ಅವಳು ಹೇಳಿದಳು. ನಾನು ನಿನ್ನ ಜೊತೆ ಸೇರ್ಕೋಬಹುದಾ? ಅವಳು ಏನೂ ಹೇಳಲಿಲ್ಲ. ರವಿ ಅವಳ ಪಕ್ಕದಲ್ಲಿ ಬಂದು ನಿಂತ. ಇಬ್ಬರೂ ಸ್ವಲ್ಪ ಹೊತ್ತು ಸುಮ್ಮನೆ ನಿಂತಿದ್ದರು. ನನಗೆ ನಿನ್ನನ್ನು ನೋಡದೇ ಇರೋಕೆ ಆಗಲ್ಲ, ರವಿ ಕೊನೆಗೂ ಹೇಳಿದ. ಅವಳು ಅವನ ಕಡೆ ತಿರುಗಿದಳು. ಅವನ ಕಣ್ಣುಗಳು ಪ್ರೀತಿಯಿಂದ ತುಂಬಿದ್ದವು ಅಥವಾ ಕಾಮದಿಂದ, ಅವಳಿಗೆ ಗೊತ್ತಿಲ್ಲ. ಆದರೆ ಆ ಕ್ಷಣ ಅವಳಿಗೆ ತನ್ನನ್ನು ತಾನು ಕಳೆದುಕೊಂಡಂತೆ ಆಯಿತು. ಮಾರನೆಯ ದಿನ ಅವಳು ರಂಗೋಲಿ ಹಾಕ್ತಾ ಇದ್ಲು. ರವಿ ತನ್ನ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲೋ ಹೊರಟಿದ್ದ. ಅವಳ ಕಣ್ಣುಗಳು ಅವನನ್ನೇ ಹಿಂಬಾಲಿಸ್ತಾ ಇದ್ವು.
ಅವನು ಹೋದ ಮೇಲೆ ಅವಳಿಗೆ ಒಂಥರ ಖಾಲಿ ಖಾಲಿ ಅನಿಸ್ತು. ಸಂಜೆ ರವಿ ಅವಳ ಮನೆಗೆ ಬಂದ. ಅವನ ಕೈಯಲ್ಲಿ ಒಂದು ಗುಲಾಬಿ ಇತ್ತು. ಇದು ನಿನಗಾಗಿ, ಅವನು ಹೇಳಿದ. ಅವಳು ಗುಲಾಬಿ ತಗೊಂಡ್ಲು. ಅದರ ಪರಿಮಳ ಅವಳನ್ನು ಮಂತ್ರಮುಗ್ಧಳನ್ನಾಗಿಸಿತು. ಯಾಕೆ ತಂದೆ? ಅವಳು ಕೇಳಿದಳು. ಕಾರಣ ಇಲ್ಲದೆ ಏನನ್ನೂ ಕೊಡಬಾರದ? ರವಿ ಕೇಳಿದ. ಅವನ ಕಣ್ಣುಗಳು ಅವಳ ಕಣ್ಣುಗಳನ್ನೇ ನೋಡುತ್ತಿದ್ದವು. ಅವಳು ನಕ್ಕಳು. ಆ ನಗುವಿನಲ್ಲಿ ಒಂದು ರೀತಿಯ ನಾಚಿಕೆ ಇತ್ತು. ಒಳಗೆ ಬಾ, ಅವಳು ಹೇಳಿದಳು. ಅವರು ಒಳಗೆ ಹೋದರು. ಅವಳು ಅವನಿಗೆ ಕಾಫಿ ಕೊಟ್ಟಳು. ಅವರು ಕಾಫಿ ಕುಡಿಯುತ್ತಾ ಮಾತನಾಡುತ್ತಾ ಕುಳಿತರು. ರವಿ ಆಗಾಗ ಅವಳ ಕೈಗಳನ್ನು ಮುಟ್ಟುತ್ತಿದ್ದ. ಅವಳು ಸುಮ್ಮನೆ ಬಿಟ್ಟಳು. ನಾನು ನಿನಗೆ ಇಷ್ಟನಾ? ರವಿ ಕೇಳಿದ. ಅವಳು ತಕ್ಷಣಕ್ಕೆ ಉತ್ತರಿಸಲಿಲ್ಲ. ಅವಳು ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ನನಗೆ ಗೊತ್ತಿಲ್ಲ, ಅವಳು ಕೊನೆಗೂ ಹೇಳಿದಳು. ಗೊತ್ತಿಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತಾನಾ? ಹಾಗೇನಿಲ್ಲ, ಆದ್ರೆ. ಆದ್ರೆ ಏನು? ಅವಳು ಸುಮ್ಮನಾದಳು. ರವಿ ಅವಳ ಹತ್ತಿರ ಬಂದ. ಅವನು ಅವಳ ಕೈಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡ. ನಾನು ನಿನಗೆ ಇಷ್ಟ ಆಗ್ಬೇಕು ಅಂತ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಅವನು ಹೇಳಿದ. ಅವಳು ಅವನ ಕಣ್ಣುಗಳನ್ನು ನೋಡಿದಳು. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಹತಾಶೆ ಇತ್ತು. ನೀನು ಏನೂ ಮಾಡೋದು ಬೇಡ, ಅವಳು ಹೇಳಿದಳು. ರವಿ ಅವಳ ಹತ್ತಿರ ಸರಿದು ಅವಳನ್ನು ತಬ್ಬಿಕೊಂಡ. ಅವಳು ಅವನನ್ನು ತಡೆಯಲಿಲ್ಲ. ದಿನಗಳು ಉರುಳಿದವು. ರವಿ ಮತ್ತು ಅವಳ ನಡುವಿನ ಆಕರ್ಷಣೆ ಹೆಚ್ಚಾಗುತ್ತಲೇ ಇತ್ತು. ಅವರು ಆಗಾಗ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿಕೊಳ್ಳುತ್ತಿದ್ದರು. ಅವರ ಸ್ಪರ್ಶಗಳು ಹೆಚ್ಚು ದೀರ್ಘವಾಗಿದ್ದವು, ಹೆಚ್ಚು ಕಾಮಪ್ರಚೋದಕವಾಗಿದ್ದವು. ಒಂದು ದಿನ ಅವಳು ಮಾರುಕಟ್ಟೆಗೆ ಹೋಗಿದ್ದಳು. ರವಿ ಅವಳನ್ನು ಹಿಂಬಾಲಿಸಿದ. ಅವಳು ತರಕಾರಿ ಕೊಳ್ಳುವಾಗ ಅವನು ಅವಳ ಪಕ್ಕದಲ್ಲೇ ನಿಂತಿದ್ದ. ಅವನ ದೇಹ ಅವಳ ದೇಹಕ್ಕೆ ತಾಗುತ್ತಿತ್ತು. ಅವಳಿಗೆ ಒಂಥರ ಸಂಕೋಚ ಆಗ್ತಾ ಇತ್ತು, ಆದ್ರೆ ಒಳಗೊಳಗೆ ಖುಷಿ ಆಗ್ತಾ ಇತ್ತು. ಏನ್ ನೋಡ್ತಿದೀಯಾ? ಅವಳು ಕೇಳಿದಳು. ನಿನ್ನನ್ನೇ, ರವಿ ಹೇಳಿದ. ಅವಳು ಅವನಿಗೆ ಕೋಪದಿಂದ ನೋಡಿದಳು. ಇಲ್ಲಿ ನೋಡೋಕೆ ಬೇರೆ ಏನೂ ಇಲ್ವಾ? ನನಗೆ ನೀನೊಂದೇ ಕಾಣ್ತಿದೀಯಾ, ರವಿ ಹೇಳಿದ. ಅವಳು ಏನೂ ಹೇಳದೆ ಮುಂದೆ ನಡೆದಳು. ಅವನು ಅವಳನ್ನು ಹಿಂಬಾಲಿಸಿದ. ದಾರಿಯಲ್ಲಿ ಅವಳು ಒಂದು ಬಳೆ ಅಂಗಡಿ ನೋಡಿದಳು. ಅಲ್ಲಿ ಒಂದು ಸುಂದರವಾದ ಬಳೆ ಇತ್ತು. ಅವಳು ಅದನ್ನು ನೋಡುತ್ತಾ ನಿಂತಳು. ನಿನಗೆ ಅದು ಬೇಕಾ? ರವಿ ಕೇಳಿದ. ಅವಳು ತಲೆ ಅಲ್ಲಾಡಿಸಿದಳು. ನನಗೆ ಬೇಡ. ಆದ್ರೆ ರವಿ ಕೇಳಲಿಲ್ಲ. ಅವನು ಆ ಬಳೆ ಕೊಂಡುಕೊಂಡು ಅವಳಿಗೆ ಕೊಟ್ಟ. ಇದು ನಿನಗಾಗಿ, ಅವನು ಹೇಳಿದ. ಅವಳು ಬಳೆ ತೆಗೆದುಕೊಂಡಳು. ಅದು ಅವಳ ಕೈಗೆ ಸರಿಯಾಗಿ ಹೊಂದಿಕೆಯಾಯಿತು.
Thanks, ಅವಳು ಹೇಳಿದಳು. ಅವರು ಮನೆಗೆ ವಾಪಸ್ ಹೋದರು. ಅವಳು ತನ್ನ ಕೋಣೆಗೆ ಹೋದಳು ಮತ್ತು ಬಳೆ ಹಾಕಿಕೊಂಡಳು. ಅವಳು ಕನ್ನಡಿಯ ಮುಂದೆ ನಿಂತು ತನ್ನನ್ನು ನೋಡಿಕೊಂಡಳು. ಬಳೆ ಅವಳ ಕೈಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತಿತ್ತು. ಆ ರಾತ್ರಿ ಅವಳು ರವಿಯ ಬಗ್ಗೆ ಯೋಚಿಸುತ್ತಾ ಮಲಗಿದಳು. ಅವನ ಕಣ್ಣುಗಳು, ಅವನ ಸ್ಪರ್ಶ, ಅವನ ಮಾತುಗಳು ಎಲ್ಲವೂ ಅವಳ ತಲೆಯಲ್ಲಿ ಸುಳಿದಾಡುತ್ತಿದ್ದವು. ಅವಳಿಗೆ ನಿದ್ದೆ ಬರಲಿಲ್ಲ. ಮುಂಜಾನೆ ಅವಳು ಎದ್ದಾಗ ಒಂದು ನಿರ್ಧಾರಕ್ಕೆ ಬಂದಳು. ಇನ್ನು ಮುಂದೆ ರವಿಯಿಂದ ದೂರ ಇರಲು ಸಾಧ್ಯವಿಲ್ಲ. ಅವಳ ಹೃದಯ ಅವನಿಗೆ ಕದ ತೆರೆದಿತ್ತು. ಅವಳು ರವಿಯ ಮನೆಗೆ ಹೋದಳು. ಅವನು ಇನ್ನೂ ನಿದ್ರಿಸುತ್ತಿದ್ದ. ಅವಳು ಅವನನ್ನು ಎಬ್ಬಿಸಿದಳು. ಏನಾಯಿತು? ಅವನು ಕೇಳಿದ. ಅವನ ಧ್ವನಿಯಲ್ಲಿ ನಿದ್ದೆ ತುಂಬಿತ್ತು. ಅವಳು ಅವನಿಗೆ ಏನನ್ನೂ ಹೇಳಲಿಲ್ಲ. ಅವಳು ಅವನನ್ನು ತಬ್ಬಿಕೊಂಡಳು. ಅವನು ಆಶ್ಚರ್ಯದಿಂದ ಅವಳನ್ನು ನೋಡಿದ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಅವಳು ಹೇಳಿದಳು. ಆ ಮಾತು ಕೇಳಿ ರವಿಗೆ ಆಶ್ಚರ್ಯವಾಯಿತು. ಅವನು ನಂಬಲು ಸಾಧ್ಯವಾಗಲಿಲ್ಲ. ಅವಳು ಅವನನ್ನು ಪ್ರೀತಿಸುತ್ತಿದ್ದಾಳೆ. ಅವನು ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಅವನು ಹೇಳಿದ. ಅವರ ತುಟಿಗಳು ಸೇರಿದವು. ಅದು ಅವರ ಮೊದಲ ಚುಂಬನ. ಮೃದುವಾದ ಚುಂಬನ. ಮುಂದಿನ ಭಾಗದಲ್ಲಿ ಏನಾಗುತ್ತದೆ ಎಂದು ಕಾದು ನೋಡಿ. ಆ ಚುಂಬನ ಅವರ ಜೀವನವನ್ನೇ ಬದಲಿಸಿತು. ಆದರೆ ಈ ನಿಷೇಧಿತ ಪ್ರೀತಿ ಎಲ್ಲಿಗೆ ತಲುಪುತ್ತದೆ? ಮುಂದಿನ ಕತೆಗಾಗಿ ನಿರೀಕ್ಷಿಸಿ. ಈ ಕಥೆಯು ವೀಕ್ಷಕರಿಗೆ ಕುತೂಹಲವನ್ನು ಕೆರಳಿಸುವಂತೆ ಮತ್ತು ಮುಂದಿನ ಭಾಗಕ್ಕಾಗಿ ಕಾಯುವಂತೆ ಮಾಡುತ್ತದೆ ಎಂದು ಭಾವಿಸುತ್ತೇನೆ. ಮತ್ತೆ ಇಂತಹ ಮಜಾ ಕತೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ತೀರಾ? ಧನ್ಯವಾದಗಳು.